ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟ ಮಂಗಳೂರು ಇದರ ಉದ್ಘಾಟನೆ ಮತ್ತು ಅಭಿನಂದನಾ ಸಮಾರಂಭ ನವೆಂಬರ್ 16ರಂದು ಪುತ್ತೂರು ಕೊಂಬೆಟ್ಟಿನಲ್ಲಿರುವ ಮರಾಠಿ ಸಮಾಜ ಮಂದಿರದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷರಾಗಿರುವ ನಿವೃತ್ತ ಅಪರ ಪ್ರಧಾನ ಮುಖ್ಯ ಅರಣ್ಯ ಅಧಿಕಾರಿ ಡಾಕ್ಟರ್ ಕೆ ಸುಂದರ್ ನಾಯ್ಕ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. 2002-3ರಲ್ಲಿ ಆರಂಭಗೊಂಡಿದ್ದ ಕರ್ನಾಟಕ ಮರಾಠಿ ಫೆಡರೇಷನ್ ಸಂಸ್ಥೆಯ ಅಧೀನದಲ್ಲಿ ಹಲವಾರು ಸಂಘ ಸಂಸ್ಥೆಗಳಿದ್ದು, ಅವೆಲ್ಲವೂ ಶಿಸ್ತು ಮತ್ತು ಸಂಘದ ಚಟುವಟಿಕೆಯ ಹಿನ್ನೆಲೆಯಲ್ಲಿ ಎಲ್ಲ 32 ಸಂಘಗಳನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟದ ಸದಸ್ಯತ್ವದ ಅಡಿಯಲ್ಲಿ ಸೇರಿಸಲಾಗಿದೆ ಎಂದ ಅವರು, ಸಂಘದ ಉದ್ಘಾಟನೆಯನ್ನ ಶಾಸಕ ಅಶೋಕ್ ಕುಮಾರ್ ರೈ ಅವರು ಮಾಡಲಿದ್ದಾರೆ. ಇದೇ ಸಂದರ್ಭ ಭಾರತ ಸರ್ಕಾರದ ಕೇಂದ್ರಾಡಳಿತ ಪ್ರದೇಶದ ಮುಖ್ಯ ಕಾರ್ಯದರ್ಶಿ ಹಾಗೂ ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟ ಇದರ ಗೌರವಾಧ್ಯಕ್ಷ ಎಚ್ ರಾಜೇಶ್ ಪ್ರಸಾದ್ ಅವರನ್ನ ಸಂಘದ ವತಿಯಿಂದ ಅಭಿನಂದಿಸಲಾಗುತ್ತಿದೆ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಅಭಿನಂದನೀಯ ಭಾಷಣವನ್ನ ಮಾಡಲಿದ್ದಾರೆ. Senior Deputy Accountant General, Indian Audit and Account Services, Principal Accountant General ಕಚೇರಿ ಬೆಂಗಳೂರಿನ ಯಶೋಧ ಅವರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲಾ ಕೊಡಗಿನ ಮರಾಠ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸಮಾಜದ ಎಲ್ಲಾ ಬಂಧುಗಳು ಸೇರಿ ಸುಮಾರು 2000 ಮಂದಿ ಭಾಗವಹಿಸಲಿದ್ದಾರೆ ಎಂದ ಅವರು ಹೇಳಿದರು. ಸಭಾ ಕಾರ್ಯಕ್ರಮದ ಆರಂಭದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಪೂರ್ಣಿಮಾ ಮತ್ತು ಕೃಷ್ಣರಾಜ್ ಅವರಿಂದ ಸಂಗೀತ ರಸಮಂಜರಿ ನಡೆಯಲಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ನ್ಯಾಯವಾದಿ ಎನ್ಎಸ್ ಮಂಜುನಾಥ್ ನಾಯ್ಕ, ಪ್ರಧಾನ ಕಾರ್ಯದರ್ಶಿ ವಾಸು ನಾಯ್ಕ, ಕೋಶಾಧಿಕಾರಿ ಸುಂದರ್ ನಾಯ್ಕ, ಪುತ್ತೂರು ಮರಾಠಿ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಕರುಣಾಕರ್ ಟಿಎನ್, ಉಪಾಧ್ಯಕ್ಷ ಸೀತಾರಾಮ್ ನಾಯ್ಕ ಮತ್ತು ಪರಮೇಶ್ವರ್ ನಾಯ್ಕ ಉಪಸ್ಥಿತರಿದ್ದರು.
ಗುಡ್ಡಕಾಡು ಗಿರಿಜನ ಜನ ಅಂತ ಒಂದು ಇತ್ತು. ವಿಶೇಷವಾಗಿ ಸುಳ್ಯ, ಪುತ್ತೂರು ಈ ಕಡೆ ಗಿರಿಜನ ಮರಾಠಿ ಜನಾಂಗ ಅಂತೇಳಿ ಇತ್ತು. ತದನಂತರ ಈ ಅವರು ಕೊಟ್ಟಂಥ ಮನವಿಯು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಶಿಫಾರಸಿನೊಂದಿಗೆ ಹೋದ ಕಾರಣ ನಮ್ಮನ್ನು, ಅಂದರೆ ಮರಾಠಿಯವರು ನೀವು ಇಲ್ಲಿದ್ದವರು ಮಾತ್ರ ಅಂತ ತಾವು ಕೇಳ್ಬೋದು.
ಅಲ್ಲ, ಈಗ ಒಕ್ಕೂಟ ಎಷ್ಟು, ಇದು ಒಕ್ಕೂಟ ಅಂದರೆ ಒಟ್ಟು ಎಷ್ಟು ಸಂಘಗಳು ಸೇರಿಕೊಂಡು?
23, 33, ಸಾರಿ.
20, 32, 32, 32 ಸಂಘಗಳು ಸೇರಿಕೊಂಡು.
ಹಾಂ ಹಾಂ
ಅದಕ್ಕೆ ಸಂಬಂಧಪಟ್ಟಾಗೆ ಹೇಳಿ.
32.
32ಕ್ಕೆ ಸಂಬಂಧಪಟ್ಟ.
ಒಕ್ಕೂಟ ಸ್ಟಾರ್ಟಿಂದ ಹೇಳಲಿಯಾ?
ಹಾಂ.
ಹೇಳ್ತೇನೆ. ಓಕೆ ಓಕೆ. 2002, 2003ರಲ್ಲಿ ನಾವು ಈ ಕರ್ನಾಟಕ ಮರಾಠಿ ಫೆಡರೇಷನ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ದೆವು ರಾಜ್ಯದಲ್ಲಿ. ಸೊ ಆವಾಗ ಸುಮಾರು ಬಹಳಷ್ಟು ಸಂಘಗಳು ಜಾಸ್ತಿ ಇದ್ದವು, 30, 32 ಇನ್ನೂ ಜಾಸ್ತಿ ಇತ್ತು. ತದನಂತರ ಏನೋ ಕೆಲವು ಆ್ಯಕ್ಟಿವಿಟೀಸ್ ಅವ್ರದ್ದು ಸ್ಥಗಿತಗೊಂಡು ಕೆಲವರು ರಿನ್ಯೂವಲ್ ಮಾಡಬೇಕಲ್ಲ, ಪ್ರತೀಕರಣ, ಪ್ರತಿ ಸಂಘಗಳು ನವೀಕರಣ ಆಗಬೇಕು, ಅದು ಆಗಿಲ್ಲ. ಆದ್ದರಿಂದ ಈಗ 32ಕ್ಕೆ ಬಂದು ನಿಂತಿದೆ. ಈ ಒಕ್ಕೂಟ ರಚಿಸುವ ಉದ್ದೇಶ ತಾವು ಕೇಳ್ಬೋದು. ಫಸ್ಟ್ ಆಫ್ ಆಲ್ ಈ ಎಲ್ಲ ಸಂಘಗಳ ಒಂದು ನಿಯಂತ್ರಣ ಇಟ್ಟುಕೊಳ್ಳೋಕೆ ಅಂತ, ಕಂಟ್ರೋಲ್ನಲ್ಲಿ ಇಡಬೇಕು ಅಂತಲ್ಲ, ನಿಯಂತ್ರಣ ಅಂತಲೂ ಅಲ್ಲ, ಅವರ ಕಾರ್ಯ ಚಟುವಟಿಕೆಗಳು ಯಾವ ರೀತಿ ಹೋಗಬೇಕು, ಒಂದು ಸಿಸ್ಟಮೆಟಿಕ್ಕಾಗಿ ಹೋಗಲಿ ಅಂತೇಳಿ ಒಂದು ಅದಕ್ಕೊಂದು ಅಪೆಕ್ಸ್ ಬಾಡಿ ಥರ ಇಟ್ಟುಕೊಂಡು ಒಕ್ಕೂಟ ಮಾಡಿ ಈ ಎಲ್ಲ 32 ಸಂಘಗಳು ಅದರ ಸಂಯೋಜಿತ ಒಕ್ಕೂಟದ ಸಂಯೋಜಿತ ಸದಸ್ಯತ್ವ ಪಡೆದು ಅವರ ಚಟುವಟಿಕೆಗಳನ್ನು ಮಾಡಬೇಕು ಅಂತೇಳಿ. ಈಗ ನಾನು ನೋಡಿ, ನಾನು 3-4 ಸಂಘಗಳಿಗೆ ಸದಸ್ಯನಾಗಿದ್ದೇನೆ. ಸುಳ್ಯ, ಬೆಂಗಳೂರು, ಅದೇ ಥರ ಮಂಗಳೂರು ಸಂಘಗಳಿಗೆ ನಾನು ಅಧ್ಯಕ್ಷನಾಗಿ ಇದ್ದೆ ನಾನು. ಸೊ ಆದ ಕಾರಣ ಈ ಎಲ್ಲವುಗಳನ್ನು ನಿಯಂತ್ರಣದಲ್ಲಿ ಇಡುವುದು ಬಹಳ ಕಷ್ಟ. ಆದ್ದರಿಂದ ಅವರು ಸ್ವಯಂ ಪ್ರೇರಿತವಾಗಿ ಒಕ್ಕೂಟದ ಸದಸ್ಯತ್ವ ಪಡೆದು ಈ ನಮ್ಮ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಆಯಾ ಸಂಘದಲ್ಲಿ ಮಾಡಬೇಕು ಅಂತೇಳಿ. ಈ ಓವರ್ಲ್ಯಾಪಿಂಗ್ ಅಂತ ಹೇಳ್ತೇವೆ. ಈಗ ಪುತ್ತೂರು ಸಂಘದಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ ಇದ್ದರೆ, ಬಂಟ್ವಾಳ ಸಂಘದಲ್ಲಿ ಕೂಡ ಇವತ್ತೇ ಸತ್ಯನಾರಾಯಣ ಪೂಜೆ ಇದ್ದರೆ ಅದನ್ನು ಮಾಡಲಿಕ್ಕೆ ಭಾಳ ಕಷ್ಟ. ಅಲ್ಲಿನೂ ಮೆಂಬರ್ ಇದ್ದೇವೆ, ಇಲ್ಲಿನೂ ಯಾವ ಸಂಘಕ್ಕೆ ಯಾವ ಪೂಜೆಗೆ ಹೋಗಬೇಕು ಅಂತೇಳಿ ಒಂದು ಕನ್ಫ್ಯೂಷನ್. ಸೊ ಅದಕ್ಕೆ ನಮ್ಮ ಒಕ್ಕೂಟ ಇದ್ದರೆ ಒಕ್ಕೂಟದ ಒಂದು ಗೈಡೆನ್ಸ್ ಪ್ರಕಾರ, ಮಾರ್ಗದರ್ಶನ ಪ್ರಕಾರ ನಾವೊಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂತ ಹೇಳ್ತೇವೆ, ಎಲ್ಲೆಲ್ಲಿ ಯಾವ ಯಾವ ಪೂಜೆ ಪುರಸ್ಕಾರ ಇಟ್ಟುಕೊಳ್ಳಿ ಅಂತೇಳಿ. ಆಗ ಈ ಓವರ್ಲ್ಯಾಪಿಂಗ್ ಆಗುವುದನ್ನು ತಪ್ಪಿಸೋಕ್ಕೆ ಸಾಧ್ಯತೆ ಇದೆ. ಈ
ಕಾರ್ಯಕ್ರಮ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ.
ನಾಡ್ದು ಈ ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟ, ಕರ್ನಾಟಕ ಮರಾಠಿ ಫೆಡರೇಷನ್ ಅಂತ ಹೇಳಿದೆ, ಅದಕ್ಕೆ ಒಂದು ಹೊಸ ನಾಮಕರಣ ಮಾಡಿ ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟ ಅಂತೇಳಿ ನಾವು ಮಾಡಿಕೊಂಡು ರಿಜಿಸ್ಟ್ರೇಷನ್ ನಮ್ಮಲ್ಲಿ ಆಗಿದೆ. ಅದೇ ಅದಕ್ಕೆ ಬೇಕಾದ ಸಂಪೂರ್ಣ ಬೈಲೋ ನೀತಿ ನಿಬಂಧನೆ ಅಂತ ಹೇಳ್ತೇವೆ, ಬೈಲವನ್ನು ತಿದ್ದುಪಡಿ ಮಾಡಿ ಅದನ್ನು ಕೂಡ ನಾವು ಸಬ್ ರಿಜಿಸ್ಟ್ರಾರ್ ದಕ್ಷಿಣ ಕನ್ನಡ ಅವರಿಗೆ ಸಲ್ಲಿಸಿ ಅದರ ಒಂದು ಅನುಮೋದನೆ ಕೂಡ ನಮಗೆ ಈಗ ದೊರಕಿದೆ. ಈ ಎಲ್ಲ ಕೆಲಸಗಳನ್ನು ಮಾಡಿ ಒಕ್ಕೂಟ ನಾಳ್ದು 16ನೇ ತಾರೀಕಿಗೆ ನಾವು ಪುತ್ತೂರು ಮರಾಠಿ ಸಮಾಜ ಸೇವಾ ಸಂಘದಲ್ಲಿ ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅವತ್ತೇ ನಮ್ಮ ಕಮ್ಯುನಿಟಿಯ, ನಮ್ಮ ಮರಾಠಿ ಕಮ್ಯುನಿಟಿಯ ಒಬ್ಬರು ಉನ್ನತ ಅಧಿಕಾರಿ, ಇತ್ತೀಚೆಗೆ IAS ಅಧಿಕಾರಿಯವರು ಮುಖ್ಯ ಕಾರ್ಯದರ್ಶಿಗಳಾಗಿ ಯೂನಿಯನ್ ಟೆರಿಟರಿ ಚಂಡೀಗಢ ಕೇಳಿದಿರಿ, ಅದಕ್ಕೆ ಅಪಾಯಿಂಟ್ ಆಗಿದ್ದಾರೆ, ಅಪಾಯಿಂಟ್ ಆಗಿ ಚಾರ್ಜ್ ತಗೊಂಡಿದ್ದಾರೆ. ನಮಗೆಲ್ಲ ಅವರು ಉಡುಪಿ ಜಿಲ್ಲೆಯ ಹಿರಿಯಡ್ಕದವರು ಆಗಿರ್ತಾರೆ. ಅವರನ್ನು ಕೂಡ ನಾವು ಬರಮಾಡಿ ಒಕ್ಕೂಟದ ವತಿಯಿಂದ ಮತ್ತು ಎಲ್ಲ ಸಮಗ್ರ ನಮ್ಮ ಮರಾಠಿ ಸಮಾಜ ಸೇವಾ ಸಂಘಗಳ ವತಿಯಿಂದ ಅವರಿಗೆ ಒಂದು ಸನ್ಮಾನ ಕೂಡ ಮಾಡಲಿಕ್ಕಿದ್ದೇವೆ. ಆ ದಿವಸ ಈ ಒಕ್ಕೂಟದ ಉದ್ಘಾಟನೆಯನ್ನು ಪುತ್ತೂರಿನ ಜನಪ್ರಿಯ ಶಾಸಕರಾದ ಶ್ರೀ ಅಶೋಕ್ ಕುಮಾರ್ ರೈ ಅವರು ಮಾಡ್ತಾರೆ. ಮತ್ತು ಅಭಿನಂದನಾ ಭಾಷಣ, ಯಾರು ರಾಜೇಶ್ ಪ್ರಸಾದ್ IAS ಅವರಿಗೆ ಅಭಿನಂದನೆ ಇದೆ ಅಂತ ಹೇಳಿದವರ ಅವರ ಅಭಿನಂದನಾ ಭಾಷಣವನ್ನು ಡಾಕ್ಟರ್ ಮೋಹನ್ ಆಳ್ವ, ಆಳ್ವ ಶಿಕ್ಷಣ ಪ್ರತಿಷ್ಠಾನ ಇದರ ಅಧ್ಯಕ್ಷರು ಮೂಡಬಿದ್ರೆ ಅವರು ವಹಿಸಲಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ಯಶೋಧ ಅಂತೇಳಿ AG ಆಫೀಸಿನ ಡೆಪ್ಟಿ ಜನರಲ್ ಮ್ಯಾನೇಜರ್ ಆಗಿ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಬರ್ತೇವೆ. ಮತ್ತು ನಾವೆಲ್ಲ ಹೇಗೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಈ ಕಾರ್ಯಕ್ರಮವು ಪುತ್ತೂರು ತಾಲೂಕಿನ ಕೊಂಬೆಟ್ಟು, ತಮಗೆ ಗೊತ್ತಿದೆ, ಕೊಂಬೆಟ್ಟಲ್ಲಿ ಮರಾಠಿ ಸಮಾಜ ಸೇವಾ ಸಂಘದ ಸಮಾಜ ಮಂದಿರ ಇದೆ, ಅಲ್ಲಿ ನೆಲೆಸಿ ಮಾಡ್ತಾ ಇದ್ದೇವೆ. ಸುಮಾರು 2000 ಜನ ನಮ್ಮ ಮರಾಠಿ ಬಂಧುಗಳು ಅದರಲ್ಲಿ ಭಾಗವಹಿಸ್ತಾರೆ ಎಂಬ ಒಂದು ನಿರೀಕ್ಷೆ ಇದೆ. ಖಂಡಿತ ಅಷ್ಟು ಜನ ಕೂಡ ಬರ್ತಾ ಇದ್ದಾರೆ. ಎಲ್ಲ
ಬೆಳಿಗ್ಗೆ 10:30.
ಬೆಂಗಳೂರಿಂದ, ಮಂಗಳೂರಿಂದ, ಶಿವಮೊಗ್ಗ, ತೀರ್ಥಹಳ್ಳಿ ಎಲ್ಲ ಕಡೆಯಿಂದ ನಮ್ಮವರು ಬರೋಕ್ಕೆ ನಾವೀಗ ಕೋರಿಕೊಂಡಿದ್ದೇವೆ. ಖಂಡಿತ ಬಂದೇ ಬರ್ತಾರೆ.
ಬೆಳಿಗ್ಗೆ 10:30.
ಬೆಳಿಗ್ಗೆ ನಾವೆಲ್ಲ ಆ್ಯಕ್ಚುಲಿ 9:30ಗೆ ನಾವೆಲ್ಲ ಅಲ್ಲಿ ಗ್ಯಾದರಿಂಗ್ ಆಗ್ತೇವೆ, ಸೇರ್ತೇವೆ. ಸೊ 10:30ಗೆ ನಮ್ಮ ಆಮಂತ್ರಣದ ಪ್ರಕಾರ 10:30ಗೆ ಕಾರ್ಯಕ್ರಮ ಪ್ರಾರಂಭ. ಬೆಳಿಗ್ಗೆ 9:30ಗೆ ಬಂದವರು 10:30ವರೆಗೆ ತನಕ ಅವ್ರು ಏನು ಮಾಡಬೇಕು, ಅವರನ್ನು ಎಂಗೇಜ್ ಮಾಡಿ ಇಡೋದಕ್ಕೋಸ್ಕರ ಒಂದು ಸಣ್ಣ ಒಂದು ರಸಮಂಜರಿ ಕಾರ್ಯಕ್ರಮ ಕೂಡ ನಾವು ಇಟ್ಟುಕೊಂಡಿದ್ದೇವೆ. ತದನಂತರ 10:30ಗೆ ಕರೆಕ್ಟಾಗಿ ಈ ಸಭೆ ಪ್ರಾರಂಭ ಆಗಿ ಮಧ್ಯಾಹ್ನ ಲಂಚ್ ಅಂದರೆ 2:30 3 ಆಗ್ತದೆ ಏನೋ ಹೇಳೋಕ್ಕಾಗಲ್ಲ. ತಾವೆಲ್ಲ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಉತ್ತಮ ಪ್ರಚಾರ, ನಮಗೆ ಮಾರ್ಗದರ್ಶನ ಸರ್, ಅವು ಇಂಚ ಮಾತ್ರ ಇಂದು ಇಂಚ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಭಾಗವಹಿಸೋಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ಪ್ರಕಾರ ಎಲ್ಲರಿಗೆ ಆಮಂತ್ರಣ ಕೂಡ ಕಳಿಸಿದ್ದೇವೆ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆಮಂತ್ರಣ.